ಎಲ್ಲರಿಗೂ BrundavanaYTಗೆ ಸ್ವಾಗತ. ಸ್ನೇಹಿತರೆ, ಸರ್ಪಗಳೆಂದರೆ ನಮ್ಮ ಸನಾತನ ಧರ್ಮದಲ್ಲಿ ಮಹತ್ವದ ಸ್ಥಾನ ಇದೆ. ಸಂತಾನದಿಂದ ಹಿಡಿದು ಉದ್ಯೋಗ ಸಂಬಂಧಿತ ಸಮಸ್ಯೆಗಳಿಗೆ ಈ ನಾಗಸರ್ಪಗಳೊಂದಿಗೆ ನಂಟು ಇದೆ ಎಂದು ನಮ್ಮಲ್ಲಿ ನಂಬಿಕೆ ಇದೆ. ಇದರಿಂದಲೇ ಸರ್ಪ ಪ್ರೀತಿ ರವಸ್ಯಮೇವ ಕರ್ಣಿ ಆರೋಗ್ಯ ಪ್ರಾಪ್ತತೆ ಎಂದು ಹೇಳೋದು. ಭೂಲೋಕದ ಒಡೆಯನೆಂದೇ ಹೇಳಲಾಗತ್ತೆ ನಾಗದೇವರನ್ನ. ದಕ್ಷಿಣ ಕನ್ನಡ ಕರಾವಳಿ ಭಾಗದೆಡೆಯಂತೂ ಪ್ರತಿಯೊಂದು ದೋಷಕ್ಕೂ ನಾಗದೇವರೇ ಕಾರಣ ಎನ್ನೋದು. ಹಾಗಾಗಿ ನಾಗದೇವರ ಆರಾಧನೆ ಇಲ್ಲಿ ವಿಶೇಷವಾಗಿ ಇರುತ್ತೆ. ಸ್ನೇಹಿತರೆ, ಸಾಮಾನ್ಯವಾಗಿ ಪಂಚಮಿ ಷಷ್ಠಿ ಬಂದಾಗ ನಾಗದೇವನಿಗೆ ತನಿ ಎರೆಯೋದಕ್ಕೆ ಅಂತ ನಾವು ದೇವಾಲಯಕ್ಕೆ ಹೋಗ್ತೀವಿ. ಅಲ್ಲಿ ಕಲ್ಲಿನ ರೂಪದಲ್ಲಿರೋ ನಾಗದೇವನನ್ನ ಪೂಜಿಸ್ತೀವಿ. ನೀವು ಕೂಡ ಈ ಕಲ್ಲಿನ ರೂಪದಲ್ಲಿರೋ ನಾಗದೇವರನ್ನ ಗಮನಿಸಿರಬಹುದು. ನಾಗದೇವನ ಕಲ್ಲಿನಲ್ಲಿ ಒಂದು ಜೋಡಿ ನಾಗ, ಮಧ್ಯೆ ಇರೋ ನಾಗದೇವತೆ, ಹಾಗೆ ಪಕ್ಕದಲ್ಲಿರೋದು ನಾಗೇಂದ್ರ. ಸಾಮಾನ್ಯವಾಗಿ ನಾವು ಯಾವುದೇ ನಾಗರ ಕಲ್ಲನ್ನು ನೋಡಿದ್ರು ಇದೇ ರೀತಿಯಾಗಿ ಇರೋದನ್ನ ಕಾಣ್ತೀವಿ. ಇದ್ರ ಹಿಂದೆ ಇರೋ ಪುರಾಣದ ಕತೆ ಏನು ಅನ್ನೋದು ಬಹಳಷ್ಟು ಜನರಿಗೆ ತಿಳಿದೇ ಇರಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ಈ ನಾಗರ ಕಲ್ಲಿನ ಹಿಂದಿರುವ ರಹಸ್ಯದ ಪುರಾಣದ ಕಥೆಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನಾವು ನೋಡಿದ ಹಾಗೆ ಮೂರು ನಾಗರ ಕಲ್ಲುಗಳು ಜೊತೆಯಾಗಿರೋದನ್ನ ನೋಡ್ತೇವೆ. ಮಧ್ಯದಲ್ಲಿರೋ ನಾಗರ ಕಲ್ಲಿನಲ್ಲಿ ಹೆಣ್ಣು ದೇವತೆ ನೋಡೋಕೆ ಸಿಗುತ್ತೆ. ಆಕೆ ಯಾರು ಗೊತ್ತಾ? ಅವಳೇ ಮಾನಸಾದೇವಿ. ಹೆಸರೇ ಸೂಚಿಸುವಂತೆ ಆಕೆ ಮನಸ್ಸಿನ ಕಲ್ಪನೆಗೆ ಜನ್ಮ ತಾಳಿದವಳು. ಹಾಗಾದ್ರೆ ಯಾರ ಮನಸ್ಸಿನ ಕಲ್ಪನೆ ಅನ್ನೋ ಕುತೂಹಲ ನಿಮ್ಮನ್ನ ಕಾಡ್ತಾ ಇರ್ಬೇಕಲ್ವಾ? ಸರಿ, ಆ ಕತೆ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ನಿಮ್ಗೆ ಕದ್ರು ಮತ್ತು ವಿನುತೆ ಕತೆ ಗೊತ್ತೇ ಇದೆಯಲ್ವಾ? ವಿನುತೆ ಅರುಣ ಮತ್ತು ಗರುಡ ದೇವನ ತಾಯಿಯಾದ್ರೆ ಕದ್ರು ಸರ್ಪ ಸಂಕುಲದ ಮಾತೆ. ಬ್ರಹ್ಮದೇವರ ಆದೇಶದಂತೆ ಈ ಜಗತ್ತಿನ ಸಕಲ ಜಲಾಚರಗಳ ಸೃಷ್ಟಿ ಮಾಡಿದ ಸಪ್ತ ಋಷಿಗಳಲ್ಲಿ ಒಬ್ಬರಾದ ಕಶ್ಯಪ ಮಹರ್ಷಿಗಳು ಕದ್ರುವಿನ ಸಾವಿರ ಸರ್ಪಸಂಕುಲ ಸೃಷ್ಟಿಸಿ ತಂದೆ ಎನಿಸಿಕೊಂಡ್ರು. ಕದ್ರುವಿನ ಆಸೆಯಂತೆ ಸಾವಿರ ನಾಗಪುತ್ರರಿದ್ರು ಆಕೆಗೆ ಒಬ್ಬ ಮಗಳು ಆಗಿಲ್ಲ ಅನ್ನೋ ಬಯಕೆ ಶುರುವಾಯ್ತು. ಕದ್ರುವಿನ ಈ ಬಯಕೆ ಸದಾ ಕಾಡ್ತಾ ಇತ್ತು. ಇದು ಹೀಗೆ ಮುಂದುವರೆದು ಒಂದು ಹೆಣ್ಣಿನ ಆಕೃತಿಯನ್ನ ಪಡೆಯುತ್ತೆ. ಆಗ ಕದ್ರು ಒಬ್ಬ ಮಗಳ ಕಲಾಕೃತಿಯನ್ನ ಕೆತ್ತಾಳೆ. ಆ ಕಲಾಕೃತಿ ಎಷ್ಟು ಸುಂದರವಾಗಿತ್ತಂದ್ರೆ ಆ ಕಲಾಕೃತಿಗೆ ಜೀವ ಬಂದಿದ್ರೆ ತನಗೆ ಒಂದು ಸುಂದರ ಮಗಳು ಸಿಕ್ಕಂತಾಗ್ತಿತ್ತು ಅನ್ಕೊಂಡ್ಲು. ಅದೇ ಸಮಯದಲ್ಲಿ ಕೈಲಾಸದಲ್ಲಿದ್ದ ಶಿವಪಾರ್ವತಿಯ ಮಿಲನದ ಗಳಿಗೆಯಾಗಿತ್ತು. ಶಿವಪಾರ್ವತಿ ಶಕ್ತಿಯ ಒಂದಂಶ ಈ ಕಲಾಕೃತಿಯ ಮೇಲೆ ಬಿದ್ದು ಅದಕ್ಕೆ ಜೀವ ತುಂಬುತ್ತೆ. ಕದ್ರುವಿನ ಮನಸ್ಸಿನಿಂದ ಸೃಷ್ಟಿಯಾಗಿ ಕೈಲಾಸ ಪರ್ವತದ ಶಿವನ ಮಗಳಾದ ಆಕೆಗೆ ಮಾನಸ ಎಂದು ನಾಮಕರಣ ಮಾಡ್ತಾಳೆ ಕದ್ರು. ಇಲ್ಲಿ ಕೈಲಾಸವಾಸಿ ಈ ರೀತಿ ಮಗಳನ್ನ ಸೃಷ್ಟಿ ಮಾಡೋದ್ರ ಹಿಂದೆ ಕೂಡ ಒಂದು ಕಾರಣ ಇತ್ತು. ಯಾಕಂದ್ರೆ ತಾಯಿ ಕದ್ರು ಈ ಹಿಂದೆ ಒಂದು ಮಹಾ ತಪ್ಪನ್ನ ಮಾಡಿದ್ಲು. ಆ ತಪ್ಪನ್ನ ಸರಿಪಡಿಸೋಕೆ ಅಂತಾನೆ ಮಾನಸ ದೇವಿ ಜನ್ಮ ತಳೆದಿದ್ಲು. ಮಾನಸ ದೇವಿ ಅಪಾರ ದೈವಭಕ್ತೆಯಾಗಿದ್ಲು. ಆಕೆ ಘೋರ ತಪಸ್ಸನ್ನ ಮಾಡ್ತಾ ಇದ್ಲು. ಇದನ್ನ ಕಂಡ ಅವಳ ಸಹೋದರ ವಾಸುಕಿ ಅವಳನ್ನ ಜರತ್ಕಾರು ಅಂತ ಕರೆಯೋದಕ್ಕೆ ಶುರು ಮಾಡ್ದ. ಈ ರೀತಿ ವಾಸುಕಿ ಆಕೆಯನ್ನ ಜರತ್ಕಾರು ಎಂದು ಕರೆಯೋದಕ್ಕೂ ಕೂಡ ದೈವ ಪ್ರೇರಣೆಯೇ ಆಗಿತ್ತು. ಶಿವನ ನಾಗಾಭರಣನಾಗಿರೋ ವಾಸುಕಿಗೆ ಈ ರೀತಿ ದೈವ ಪ್ರೇರಣೆ ಆಗೋದರ ಹಿಂದಿರೋ ಕತೆ ಹೀಗಿದೆ. ವಾಸುಕಿ ಮತ್ತು ಮಾನಸ ದೇವಿ ವಾಸವಿದ್ದೆಡೆ ಅಪಾರ ತಪಸ್ಸನ್ನ ಮಾಡ್ತಾ ಸಂಸಾರ ಸುಖ ಬೇಡ ಎನ್ನುತ್ತಾ ಅವಿವಾಹಿತನಾಗಿ ಬೇಕೆಂದುಕೊಂಡಿದ್ದ ಮಹರ್ಷಿ ಇದ್ರು. ಆ ಮಹರ್ಷಿ ಹೆಸರು ಕೂಡ ಜರತ್ಕಾರು ಆಗಿತ್ತು. ಒಮ್ಮೆ ಜರತ್ಕಾರು ಮಹರ್ಷಿ ನದಿ ತಟದಲ್ಲಿ ತಪಸ್ಸು ಮಾಡ್ತಾ ಇದ್ದಾಗ ನಾಲ್ಕು ಜನರು ತಲೆ ಕೆಳಗಾಗಿ ಮರದ ಕೊಂಬೆಯ ಮೇಲೆ ನೇತಾಡ್ತಾ ಚೀರಾಡ್ತಾ ಇದ್ರು. ಇದನ್ನು ಕಂಡ ಜರತ್ಕಾರು ಮಹರ್ಷಿಗಳಿಗೆ ಆ ನಾಲ್ವರು ಅವರ ಪೂರ್ವಜರ ಆತ್ಮ ಅನ್ನೋದು ತಿಳಿಯುತ್ತೆ. ಈ ರೀತಿ ಜರತ್ಕಾರುವಿನ ಪೂರ್ವಜರ ಆತ್ಮಗಳಿಗೆ ಮುಕ್ತಿ ಸಿಗದೆ ಇರೋದಕ್ಕೆ ಜರತ್ಕಾರು ಗೃಹಸ್ಥಾಶ್ರಮ ಪಡೆಯದೇ ಇರೋದೇ ಕಾರಣವಾಗಿತ್ತು. ಇತ್ತ ಮರದ ಕೊಂಬೆಯಲ್ಲಿ ನೇತಾಡ್ತಾ ಇದ್ದ ಮಹರ್ಷಿಯ ಪೂರ್ವಜರ ಪ್ರೇತಾತ್ಮಗಳು ಜರತ್ಕಾರುವಿನಲ್ಲಿ ತಮಗೆ ಮುಕ್ತಿ ಸಿಗುವುದಕ್ಕೆ ನೀನು ವಿವಾಹವಾಗಿ ಸಂತಾನವನ್ನ ಪಡೆಯಲೇಬೇಕೆಂದು ಷರತ್ತನ್ನ ಹಾಕಿದ್ರು. ಮನಸ್ಸಿಲ್ಲದ ಮನಸ್ಸಿನಿಂದ ಈ ಷರತ್ತಿಗೆ ಒಪ್ಪಿದ ಜರತ್ಕಾರರು ತಾನೂ ಎರಡು ಷರತ್ತನ್ನ ಹಾಕ್ತಾರೆ. ಅದರಂತೆ ತನ್ನ ಹೆಸರೇ ಇರುವ ಹೆಣ್ಣನ್ನೇ ಮದುವೆಯಾಗೋದಾಗಿ, ಒಂದೊಮ್ಮೆ ವಿವಾಹವಾದ ಮೇಲೆ ಆಕೆ ಯಾವುದೇ ವಿಚಾರದಲ್ಲಿ ತನ್ನಲ್ಲಿ ಅನುಮಾನ ಕಂಡ್ರೆ ಆಕೆಯನ್ನ ಬಿಟ್ಟು ಸನ್ಯಾಸಿಯಾಗ್ತೇನೆ ಎಂದು ಹೇಳ್ತಾರೆ. ಇಲ್ಲಿ ವಾಸುಕಿ ಮಾನಸ ದೇವಿಯನ್ನ ಜರತ್ಕಾರು ಅಂತ ಕರೆಯೋದಕ್ಕೆ ದೈವ ಪ್ರೇರಣೆಯಾಗಿದ್ದು ಇದೇ ಕಾರಣದಿಂದ. ಈ ದೈವ ಪ್ರೇರಣೆಗೆ ಇನ್ನೊಂದು ಕಾರಣವೆಂದ್ರೆ ನಾವೆಲ್ಲ ಇಂದು ಪೂಜಿಸೋ ನಾಗಸರ್ಪಗಳ ಉಳುವಿಗಾಗಿ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಹಿಂದೆ ಕದ್ರು ಮತ್ತು ವಿನುತೆ ನಡುವೆ ಉಚ್ಚೈಶ್ರವ ಕುದುರೆಯ ಬಾಲದ ಬಣ್ಣದ ಬಗ್ಗೆ ಪಂತವಾಗಿತ್ತು. ಅದರಲ್ಲಿ ಕದ್ರು ನಾಗಪುತ್ರರನ್ನ ಬಳಸ್ಕೊಂಡು ವಿನುತೆಯನ್ನ ಮೋಸದಿಂದ ದಾಸಿಯನ್ನಾಗಿ ಮಾಡಿಕೊಂಡಿದ್ಲು. ಇದು ತಿಳಿದ ವಿನುತೆಯ ಮಗ ಗರುಡದೇವ ಅದರ ಪ್ರತೀಕಾರವಾಗಿ ಅರ್ಧದಷ್ಟು ಸರ್ಪವನ್ನ ನಾಶ ಮಾಡಿದ್ದ. ಕದ್ರುವಿನ ಈ ಮೋಸಕ್ಕೆ ಸಹಕರಿಸಿದ ಸರ್ಪಗಳಿಗೆ ತಾಯಿ ಕದ್ರುವೇ ಜನಮೇಜಯನ ಯಜ್ಞದಲ್ಲಿ ಸಿಲುಕಿ ನಾಶವಾಗಲಿ ಅಂತ ಶಾಪವನ್ನ ನೀಡ್ತಾಳೆ. ಶಾಪಕ್ಕೆ ಗುರಿಯಾಗೋದಕ್ಕೆ ಕಾರಣವೆಂಬಂತೆ ಕದ್ರುವಿನ ಮಗ ತಕ್ಷಕ ನಾಗ. ಹೌದು, ಒಮ್ಮೆ ತಕ್ಷಕ ನಾಗ ಜನಮೇಜಯನ ತಂದೆ ಪಾಂಡವ ವಂಶಸ್ಥನಾದ ಪರೀಕ್ಷಿತ ಮಹಾರಾಜನನ್ನ ಕಚ್ಚಿ ಸಾಯಿಸಿದ್ದ. ಇದರ ಪ್ರತಿಕಾರಕ್ಕೆ ಜನಮೇಜಯ ಯಜ್ಞ ಮಾಡಿ ಇಡೀ ಸರ್ಪಕುಲವನ್ನ ನಾಶ ಮಾಡೋದಕ್ಕೆ ಮುಂದಾಗಿದ್ದ. ಈ ಯಜ್ಞವನ್ನ ತಡೆಯೋದಕ್ಕೆ ತಕ್ಷಕ ನಾಗನ ಸಹಾಯಕ್ಕೆ ಬಂದ ಇಂದ್ರನು ಕೂಡ ಯಜ್ಞದಲ್ಲಿ ಸಿಲುಕುವಂತೆ ಮಂತ್ರಘೋಷವನ್ನ ಮಾಡಿದ್ದ ಜನಮೇಜಯ. ಇಡೀ ಸರ್ಪಕುಲವೇ ನಾಶವಾಗೋದ್ರಲ್ಲಿದ್ದಾಗ ಈ ಯಜ್ಞವನ್ನ ತಡೆದಿದ್ದು ಬಾಲಯೋಗಿ ಅಸ್ತಿಕ. ಈ ಅಸ್ತಿಕ ಬೇರಾರೂ ಅಲ್ಲ, ಮಾನಸದೇವಿ ಮತ್ತು ಜರತ್ಕಾರು ಮಹರ್ಷಿ ಮಗ. ಇದೇ ಕಾರಣಕ್ಕಾಗಿ ದೈವ ಪ್ರೇರಣೆಯಾಗಿತ್ತು ಮಹಾಶಿವನಿಂದ. ಇಲ್ಲವಾಗಿದ್ದಲ್ಲಿ ಸರ್ಪಸಂತತಿ ನಾಶವಾಗಿ ಹೋಗ್ತಾ ಇತ್ತೇನೋ. ಇನ್ನು ಇಲ್ಲಿ ಜರತ್ಕಾರು ಅಂದ್ರೆ ಮಾನಸದೇವಿ ಮತ್ತು ಜರತ್ಕಾರು ಮಹರ್ಷಿಯ ಕತೆ ಮುಂದೇನಾಯ್ತು ಅಂತ ಹೇಳ್ತೀನಿ. ಆಗ್ಲೇ ಜರತ್ಕಾರು ವಿವಾಹದ ಷರತ್ತುಗಳನ್ನ ಹೇಳ್ದೆ. ಇದೇ ಸಮಯದಲ್ಲಿ ವಾಸುಕಿ ತನ್ನ ತಂಗಿ ಮಾನಸದೇವಿಯೊಡನೆ ವಾಸವಾಗಿದ್ದ ಸ್ಥಳಕ್ಕೆ ಬಂದ ಜರತ್ಕಾರು ಮಹರ್ಷಿ ಭವತಿ ಭಿಕ್ಷಾಂದೇಹಿ ಎಂದು ಕೇಳಲು ವಾಸುಕಿ ತನ್ನ ತಂಗಿಯನ್ನೇ ಭಿಕ್ಷೆಯಾಗಿ ನೀಡುವುದಾಗಿ ಅವಳನ್ನ ವರಿಸುವಂತೆ ಹೇಳ್ತಾನೆ. ಆಗ ಜರತ್ಕಾರು, ವಾಸುಕಿ ಇದೇನು ಹೇಳಿದೆ ನೀನು, ನಾನು ನನ್ನ ಹೆಸರಿರೋಳನ್ನೇ ವರಿಸುವುದಾಗಿ ಹೇಳ್ತಾನೆ. ಆಗ ವಾಸುಕಿ ತನ್ನ ತಂಗಿ ಜರತ್ಕಾರು ಅಂತ ಹೇಳಿದಾಗ ಜರತ್ಕಾರು ಮಹರ್ಷಿ ಆಕೆಯನ್ನ ವರಿಸೋದಕ್ಕೆ ಮುಂದಾಗ್ತಾರೆ. ಆದ್ರೆ ವಾಸುಕಿಯಲ್ಲಿ ತನ್ನ ಇನ್ನೊಂದು ಷರತ್ತನ್ನ ತಿಳಿಸ್ತಾನೆ. ಒಂದೊಮ್ಮೆ ಆಕೆ ಯಾವುದೇ ವಿಚಾರದಲ್ಲಿ ತನ್ನಲ್ಲಿ ಅನುಮಾನ ಪಟ್ರೆ ಆಕೆಯನ್ನ ತ್ಯಜಿಸಿ ಸನ್ಯಾಸಿಯಾಗೋದಾಗಿ ಹೇಳ್ತಾನೆ. ವಾಸುಕಿ ತನ್ನ ತಂಗಿ ಆ ರೀತಿಯಾಗಿ ಎಂದು ನಡೆಯೋದಕ್ಕೆ ಅವಕಾಶ ನೀಡೋದಿಲ್ಲವೆಂದು ಹೇಳಿ ಜರತ್ಕಾರು ಮತ್ತು ಮಾನಸದೇವಿಯ ವಿವಾಹವನ್ನ ನೆರವೇರಿಸ್ತಾನೆ. ಜರತ್ಕಾರರು ಮನಸ್ಸಿಲ್ಲದ ಮನಸ್ಸಿನಿಂದ ಆದ ವಿವಾಹದಲ್ಲಿ ಸಂಸಾರವನ್ನ ತೊರೆಯೋದಕ್ಕೆ ಸದಾ ಹಣಹಣಿಸ್ತಿದ್ರು. ಆದ್ರೆ ಇದಕ್ಕೆ ಅವಕಾಶ ಸಿಗದಂತೆ ಪತಿಗೆ ಸಂಪೂರ್ಣ ಸಹಕಾರ ನೀಡ್ತಾ ಇದ್ಲು ಮಾನಸದೇವಿ. ಒಮ್ಮೆ ಒಂದು ವಿಚಿತ್ರ ಘಟನೆ ನಡೆಯುತ್ತೆ. ಅದು ಸೂರ್ಯಾಸ್ತದ ಸಮಯ. ಸಂಧ್ಯಾವಂದನೆ ಮಾಡಬೇಕಿದ್ದ ಜರತ್ಕಾರು ಮಹರ್ಷಿಗಳು ಗಾಢ ನಿದ್ರೆಯಲ್ಲಿದ್ರು. ಗಾಢ ನಿದ್ರೆಯಲ್ಲಿರುವ ಪತಿಯನ್ನ ಎಚ್ಚರಿಸಲೋ ಬೇಡವೋ ಎಂಬ ಗೊಂದಲದಲ್ಲಿದ್ದ ಮಾನಸದೇವಿ ಮಹರ್ಷಿಯನ್ನ ನಿಧಾನವಾಗಿ ಎಚ್ಚರಿಸಿ ಸೂರ್ಯಾಸ್ತವಾಗ್ತಿದೆ ಎಂದ್ಲು. ಆಗ ಜರತ್ಕಾರು ಮಹರ್ಷಿ ತನ್ನ ತಪೋಬಲಕ್ಕೆ ಸೂರ್ಯಾಸ್ತವನ್ನ ತಡೆಯೋ ಶಕ್ತಿ ಇದೆ ಅನ್ನೋದ್ರ ಬಗ್ಗೆ ನೀನು ಅನುಮಾನ ಪಡ್ತಿದ್ದೀಯಾ ಅಂತ ಹೇಳಿ ಆಕೆಯನ್ನ ಬಿಟ್ಟು ಹೊರಡಲು ನಿರ್ಧರಿಸ್ತಾರೆ. ಆಗ ಮಾನಸದೇವಿ ಅರಿವಿಲ್ಲದೆ ಆದ ತಪ್ಪು ಅದು. ನೀವು ನಿಮ್ಮ ಪೂರ್ವಜರಿಗೆ ಕೊಟ್ಟ ಮಾತಿನಂತೆ ನಮಗಿನ್ನೂ ಸಂತಾನವಾಗಿಲ್ಲ ಅಂತ ಹೇಳ್ತಾಳೆ. ಆದ್ರೆ ಅದಾಗ್ಲೇ ಆಗಬೇಕಾದ ಕಾರ್ಯಕಾರಣ ಫಲ ಆಗೇ ಹೋಗಿತ್ತು ಮಾನಸದೇವಿಯ ಗರ್ಭದಲ್ಲಿ. ಜರತ್ಕಾರು ಮಹರ್ಷಿ ಮಾನಸದೇವಿಯ ಗರ್ಭವನ್ನ ನೋಡಿ ಕಾರ್ಯಕಾರಣ ಫಲ ಲಭಿಸಿ ಆಗಿದೆ ಎಂದು ಹೇಳಿ ಸನ್ಯಾಸಿಯಾಗಲು ಹೊರಡ್ತಾರೆ. ಆದ್ರೆ ಹೊರಡಕ್ಕೂ ಮುನ್ನ ಮಾನಸದೇವಿಯಲ್ಲಿ ತಾನು ಆಕೆಯನ್ನ ಬಹಳಷ್ಟು ಪರೀಕ್ಷಿಸಿದೆ. ಎಷ್ಟು ಕಾಲ ನನ್ನ ಸೇವೆ ಮಾಡಿದೆ. ಪರಶಿವನ ಪುತ್ರಿಯಾದ ನೀನು ಇಡೀ ಸರ್ಪಕುಲಕ್ಕೆ ಅಧಿದೇವತೆಯಾಗಿ ಎಲ್ಲರೂ ಆರಾಧಿಸುವ ಮಹಾನ್ ಶಕ್ತಿಯಾಗು. ನಿನ್ನನ್ನ ಆರಾಧಿಸುವ ಭಕ್ತರಿಗೆ ಸಕಲ ಐಶ್ವರ್ಯಗಳು ಸಿಗ್ಲಿ. ಹಾಗೆ ನೀನು ಅನುಗ್ರಹಿಸಿದ ಭಕ್ತರಿಗೆ ನಾಗದೋಷವಾಗದಿರಲಿ. ನಮ್ಮಿಬ್ಬರನ್ನ ನಾಗರೂಪದಲ್ಲಿ ಜಂಟಿಯಾಗಿ ಆರಾಧಿಸಿದಲ್ಲಿ ಅವರಿಗೆ ಯಾವತ್ತೂ ದಾಂಪತ್ಯ ಕಲಹಗಳು ಬರೋದಿಲ್ಲ. ಹಾಗೆ ನಮ್ಮ ಪುತ್ರ ಮಹಾನ್ ತೇಜಸ್ಸಿನವನಾಗಿ ಸರ್ಪಕುಲಕ್ಕೆ ಬರೋ ಆಪತ್ತು ಅವನಿಂದ ನಿವಾರಣೆಯಾಗತ್ತೆ ಎಂದು ಆಶೀರ್ವದಿಸಿ ತಪಸ್ಸಿಗೆ ಹೊರಟರು ಜರತ್ಕಾರು ಮಹರ್ಷಿ. ಮುಂದೆ ಇವರಿಗೆ ಜನಿಸಿದ ಮಗನೇ ಜನಮೇಜಯನ ಯಜ್ಞವನ್ನ ತಡೆದು ಸರ್ಪ ಸಂಕುಲವನ್ನ ಉಳಿಸಿದ ಆಸ್ತಿಕ. ಇದರಿಂದ ನಾಗಸರ್ಪಗಳು ಆಸ್ತಿಕನಿಗೆ ಒಂದು ವಿಶೇಷ ವರವನ್ನ ನೀಡಿದ್ವು. ಅದೇನಂದ್ರೆ, ಎಲ್ಲಿ ಸರ್ಪ ಭಯವಿರುತ್ತೋ ಅಲ್ಲಿ ಆಸ್ತಿಕನ ಹೆಸರು ಹೇಳಿದ್ರೆ ಸಾಕು, ಸರ್ಪಗಳು ಯಾವುದೇ ಸಮಸ್ಯೆಯನ್ನ ನೀಡೋದಿಲ್ಲ. ಆಸ್ತಿಕನ ನಾಮಸ್ಮರಣೆ ಇದ್ದಲ್ಲಿ ಸರ್ಪ ಭಯ, ನಾಗದೋಷ ಇರೋದಿಲ್ಲ ಎಂದು ವರವನ್ನ ನೀಡಿದ್ವು ನಾಗಸರ್ಪಗಳು. ಸ್ನೇಹಿತರೆ, ನಾವಿಂದು ನೋಡು ನಾಗದೇವರ ಕಲ್ಲಿನ ಮಧ್ಯದಲ್ಲಿ ನಾಗದೇವತೆ ಮಾನಸ ದೇವಿಯಾದ್ರೆ ಪಕ್ಕದಲ್ಲಿರೋ ಜೋಡಿ ನಾಗ ಜರತ್ಕಾರು ಮತ್ತು ಮಾನಸ ದೇವಿಯ ಸಂಯೋಗವಾಗಿತ್ತು. ಇನ್ನೊಂದು ಬದಿಯಲ್ಲಿರೋ ನಾಗದೇವ ಜರತ್ಕಾರು ಮತ್ತು ಮಾನಸ ದೇವಿಯ ಪುತ್ರ ಆಸ್ತಿಕ ಮಹರ್ಷಿ. ಇದು ನಾವು ನೀವೆಲ್ಲ ಆರಾಧಿಸೋ ನಾಗದೇವರ ಪುರಾಣದ ಕತೆ. ಶ್ರದ್ಧೆ ಭಕ್ತಿಯಿಂದ ನಾಗದೇವರನ್ನ ಆರಾಧಿಸಿ ಸಕಲ ಐಶ್ವರ್ಯಗಳನ್ನ ಈಡೇರಿಸಿಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಶುಭ ದಿನ ನಿಮ್ದಾಗ್ಲಿ.